ಈ ಗೊಂಬೆಗಳನ್ನ ಗೊಂಬೆಗಳ ಮಧ್ಯೆ ಇಟ್ಟು ಇವರಿಬ್ರು ಒಂದಾಗ್ಬೇಕು ಅಂತ ಮನ್ಸಾರೆ ನಾವು ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ಅದು ನಡೆಯತ್ತೆ. ಅದಕ್ಕೆ ಈ ಗೊಂಬೆಗಳನ್ನ ತರ್ಸಿದೀನಿ.
ಏನಮ್ಮ ಇದು? ನಾನಿನ್ನೂ ನನ್ನ ಪ್ರೀತಿನ ಮಧುಮತಿಗೆ ಹೇಳೇ ಇಲ್ಲ.
ನೀನ್ ಹೇಳಿದ್ರೆ ಮಧು ಆಗಲ್ಲ ಅನ್ನಲ್ಲ ವಿರಾಟ್. ನನ್ನ ಮಗನ ಪ್ರೀತಿ ಆಕಾಶದ ಥರ, ಅದನ್ನ ಮುಟ್ಟಬೇಕು ಅಂತ ಅನ್ಕೊಳ್ತಾರೆಯೇ ಹೊರತು ಯಾಕೆ ಅಂತ ಯಾರೂ ಅನ್ಕೊಳ್ಳಲ್ಲ.
ಅಷ್ಟು ನಂಬಿಕೆ ಹೇಗಮ್ಮ ನಿನಗೆ?
ಆ ನಂಬಿಕೆನೇ ಕಣೋ ಕನ್ಸನ್ನ ನನಸ್ ಮಾಡೋದು, ಭವಿಷ್ಯದ ಮೇಲೆ ಆಸೆನ ಹುಟ್ಸೋದು. ನಿನ್ನ ಮೇಲೆ ಇಷ್ಟು ಅಭಿಮಾನ ತೋರ್ಸೋ ಅಂತ ಮಧು, ನಮ್ಮ ಕುಟುಂಬದ ಮೇಲೆ ಇಷ್ಟು ಗೌರವ ಇಟ್ಕೊಂಡಿರೋ ಅಂತ ಮಧು ನಿನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ಳಲ್ಲ ಅಂತ ನೀನ್ ಹೇಗ್ ಅನ್ಕೋತ್ಯಾ? ಅಷ್ಟೆಲ್ಲ ಯಾಕೆ? ಒಂದ್ ಹುಡ್ಗಿ ಒಂದ್ ಹುಡ್ಗನ್ ಜೊತೆ ಕೆಲ್ಸಕ್ಕೋಸ್ಕರ ಒಟ್ಟಿಗ್ ಹೋಗೋದು ಸಹಜ. ಆದ್ರೆ ಅನಿವಾರ್ಯ ಕಾರಣದಿಂದ ಅದೇ ಹುಡ್ಗಿ ಹುಡ್ಗನ್ ಜೊತೆ ಒಂಟಿಯಾಗಿ ಒಂದು ಕಾಡಲ್ಲಿ ಇಡೀ ರಾತ್ರಿ ಇರ್ಬೇಕಾಗ್ ಬಂದ್ರೆ? ಮಧು ನಿನ್ ಜೊತೆ ಇದ್ಲು, ಅದು ಮಧುಮತಿ ಧೈರ್ಯ ಅಲ್ಲ, ಅವಳಿಗೆ ನಿನ್ ಒಳ್ಳೆತನದ ಮೇಲಿರೋ ನಂಬಿಕೆ. ಅಂಥ ಒಂದು ನಂಬಿಕೆನ ಯಾವ ಹುಡ್ಗಿನೂ ಸುಮ್ನೆ ಬಿಡಲ್ಲ. ಆ ಪ್ರೀತಿನೇ ನಿನ್ನ ಪ್ರೀತಿನ ಗುರ್ತಿಸುತ್ತೆ. ಆ ನಂಬಿಕೆ ನನಗಿದೆ.
ಮಧು, ನಮ್ಮಮ್ಮಂದು ಊಹೆನೋ ನಂಬಿಕೆನೋ ಗೊತ್ತಿಲ್ಲ, ಆದ್ರೆ ನಮ್ಮಮ್ಮ ಹೇಳಿದ್ದು ನಿಜ ಆಗ್ಬೇಕು ಅಂತ ಆಸೆ ಆಗ್ತಾ ಇದೆ. ಈ ಗೊಂಬೆ ತರ ನೀನು ಧಾರೆ ಸೀರೆ ಉಟ್ಕೊಂಡು ನಿನ್ನ ಹಣೆ ಮೇಲೆ ನೀನು ಸಿಂಧೂರ ಇಟ್ಕೊಂಡು ಕೆನ್ನೆ ಮೇಲೆ ದೃಷ್ಟಿ ಬೊಟ್ಟಿಟ್ಕೊಂಡು ತಲೆಗೆ ಬಾಸಿಂಗ ಕಟ್ಕೊಂಡು ಕೈ ತುಂಬ ಬಳೆಗಳನ್ನ ಹಾಕ್ಕೊಂಡು.